ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅನ್ವಿತಾ Ajeet ಶಿರ್ಗಾವೆ. ಓದುತ್ತಿರುವ ತರಗತಿ 10ನೇ ತರಗತಿ. ಮಿತಿಯಿರದ ಧನವಂತ ಅಡಿಯಾಳು ತಾನಿದಕ್ಕೆ ಗತಿ ಇರದ ತಿರುಕನೂ ಹೊರತೇನಲ್ಲ. ಪತಿ ಪತ್ನಿ ಸುತ ಸುತೆಯರೆಲ್ಲರಿಗೂ ಬೇಕಾಗಿರುವುದು ಈ ಚತುರವಾಣಿ ಮೊಬೈಲ್ನ ಸಂಘ ಪರಮಾತ್ಮನೇ. ಇಷ್ಟರ ಮಟ್ಟಿಗೆ ಗೊತ್ತಾಗುತ್ತೆ ನಮ್ಮ ಈಗಿನ ವಿದ್ಯಾರ್ಥಿಗಳು ಮೊಬೈಲ್ ಮೇಲೆ ಎಷ್ಟು ಅವಲಂಬಿತರಾಗಿದ್ದಾರೆಂದು. ವಿದ್ಯಾರ್ಥಿ ಜೀವನದಲ್ಲಿ ಜ್ಞಾನಾರ್ಜನೆ ಎಂಬುದು ಅತ್ಯಮೂಲ್ಯವಾದ ಸಂಪತ್ತು. ಆ ಸಂಪತ್ತನ್ನ ಕೇವಲ ಮೊಬೈಲ್ನ ಮೂಲಕ ಪಡೆಯುತ್ತೇವೆ ಎಂದರೆ ಅದು ಅಕ್ಷರಶಃ ಸುಳ್ಳು ಸ್ನೇಹಿತರೆ. ಮೊದಲಿನ ಕಾಲದಲ್ಲಿ ಎಂದರೆ ಮೊಬೈಲ್ ಇಲ್ಲದೇ ಇದ್ದಾಗ ನಮ್ಮಲ್ಲಿ ಇದ್ದಂತಹ ಉತ್ತಮ ಸಂಸ್ಕೃತಿಯಾಗಲಿ ಪರಿಸರವಾಗಲಿ ಇಂದಿನ ದಿನದಲ್ಲಿ ಅದ್ಯಾವುದೂ ಉಳಿದಿಲ್ಲ. ಇದಕ್ಕೆ ಕಾರಣ ಮೊಬೈಲ್. ನಾವು ಮೊಬೈಲ್ನ ಮೂಲಕ ಜ್ಞಾನಾರ್ಜನೆಯನ್ನ ಪಡಿತೇವೆ ಅಂದ್ರೆ ಅದರಲ್ಲಿ ಸಿಗುವಂತಹ ಜ್ಞಾನದ ವ್ಯಾಪ್ತಿ ಸೀಮಿತವಾದದ್ದು ಸ್ನೇಹಿತರೆ. ಅದೇ ಜ್ಞಾನಾರ್ಜನೆಯನ್ನ ನಾವು ಪುಸ್ತಕದ ಮೂಲಕ ಪಡೆಯುತ್ತೇವೆ ಎಂದರೆ ಅಲ್ಲಿ ಸಿಗುವಂತಹ ಜ್ಞಾನದ ವ್ಯಾಪ್ತಿ ವಿಸ್ತಾರವಾದದ್ದು ಸ್ನೇಹಿತರೆ. ಅದಕ್ಕೆ ಒಂದ್ ಕಡೆ ಪುಸ್ತಕ ಹೇಳುತ್ತೆ, ನನ್ನನ್ನ ಒಮ್ಮೆ ತಲೆ ತಗ್ಗಿಸಿ ನೋಡು, ನಿನ್ನನ್ನು ಸದಾ ತಲೆ ಎತ್ತುವಂತೆ ಮಾಡುತ್ತೇನೆಂದು. ಇನ್ನೊಂದ್ ಕಡೆ ಮೊಬೈಲ್ ಹೇಳುತ್ತೆ, ನನ್ನನ್ನ ಒಮ್ಮೆ ತಲೆ ತಗ್ಗಿಸಿ ನೋಡು, ನಿನ್ನನ್ನಿನ್ಯಾವತ್ತೂ ತಲೆ ಎತ್ತದಂತೆ ಮಾಡುತ್ತೇನೆಂದು. ವಿದ್ಯಾರ್ಥಿ ಜೀವನದಲ್ಲಿ ಮೊಬೈಲ್ ಬಳಕೆ ಫಸ್ಟ್ ಒಂದು ಚಟವಾಗಿ ಪರಿಣಮಿಸಿದೆ ಸ್ನೇಹಿತರೆ. ವಿದ್ಯಾರ್ಥಿ ಜೀವನದಲ್ಲಿ ಮೊಬೈಲ್ ಬಳಕೆ ಆರೋಗ್ಯದ ಮೇಲೆ ತನ್ನದೇ ಆದ ದುಷ್ಪರಿಣಾಮವನ್ನು ಬೀರುತ್ತೆ. ಹೇಗಂತ ಕೇಳ್ತೀರಾ? ವಿದ್ಯಾರ್ಥಿಗಳು ಮೊಬೈಲನ್ನು ನೋಡುವಾಗ ಮೊಬೈಲ್ನಿಂದ ಬರುವಂತಹ ನೀಲಿ ಬೆಳಕಿನ ವಿಕಿರಣ ವಿದ್ಯಾರ್ಥಿಗಳ ಕಣ್ಣಿಗೆ ನಿದ್ರಾಭಂಗ, ನಿದ್ರಾಹೀನತೆಯನ್ನು ಉಂಟು ಮಾಡಿ ಆಯಾಸವನ್ನುಂಟು ಮಾಡುತ್ತದೆ ಸ್ನೇಹಿತರೆ. WHO ಪ್ರಕಾರ ಮೊಬೈಲ್ ಬಳಕೆ ಮತ್ತು ಕ್ಯಾನ್ಸರ್ನ ನಡುವೆ ಅಪಾಯಕಾರಿ ಲಿಂಕ್ ಇದೆ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಶಿವ ಜಗತ್ತನ್ನ ಸೃಷ್ಟಿ ಮಾಡಿ ಮಲಗಿಬಿಟ್ಟ, ಬ್ರಹ್ಮ ಜೀವಿಗಳನ್ನ ಸೃಷ್ಟಿ ಮಾಡಿ ಮಲಗಿಬಿಟ್ಟ, ಮನುಷ್ಯ ಅನ್ನೋನು ಈ ಮೊಬೈಲ್ ಅನ್ನ ಸೃಷ್ಟಿ ಮಾಡಿ ತಾನು ಮಲಗೋಲ್ಲ, ಇನ್ನೊಬ್ಬರನ್ನ ಮಲಗೋದಿಕ್ಕೂ ಬಿಡೋದಿಲ್ಲ ಸ್ನೇಹಿತರೆ. ವಿದ್ಯಾರ್ಥಿಗಳ ಜೀವನದಲ್ಲಿ ಆಟೋಟಗಳೆಂದರೆ ವಿದ್ಯಾರ್ಥಿಗಳ ತಲೆಯಲ್ಲಿ ಕೇವಲ ಮೊಬೈಲ್ ಗೇಮ್ಸ್. ಯಾಕೆ ನಮ್ಮ ಹಿರಿಯರು ಆಡುತ್ತಿದ್ದಂತಹ ಕುಂಟೆ ಬಿಲ್ಲೆ, ಚಿನ್ನೆ ದಾಂಡು, ಲಗೋರಿ ಇವ್ಯಾವು ಆಟೋಟಗಳೇ ಇಲ್ವಾ? ಈ ಆಟೋಟಗಳ ಪರಿಕಲ್ಪನೆಯೂ ಸಹ ನಮ್ಮ ಈಗ ಮಕ್ಕಳ ತಲೆಯಲ್ಲಿಲ್ಲ ಸ್ನೇಹಿತರೆ. ಇದಕ್ಕೆ ಕಾರಣ ಮೊಬೈಲ್. ಮೊಬೈಲ್ ಎನ್ನುವುದು ವಿದ್ಯಾರ್ಥಿ ಜೀವನದಲ್ಲಿ ಒಂಟಿತನದ ಗೀಳನ್ನು ಬೀಳಿಸುತ್ತದೆ ಹೊರತು ಒಳ್ಳೆಯ ಸ್ನೇಹಿತನಾಗುವುದಿಲ್ಲ. ನಮ್ಮ ಕೈಯಲ್ಲಿ ಮೊಬೈಲ್ ಇದ್ದರೆ ಇಡೀ ಜಗತ್ತಿನಲ್ಲಿ ಏನಾಗ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ. ಅದೇ ಮೊಬೈಲನ್ನು ಕೆಳಗೆ ಇಟ್ಟರೆ ನಮ್ಮ ಮನೆಯಲ್ಲಿ ಏನಾಗ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಎಷ್ಟೋ ಸಂಬಂಧಗಳ ಆನಂದವನ್ನು ಅನುಭವಿಸದೇ ಇರಲು ಮೊಬೈಲ್ ಅಡ್ಡಗೋಡೆಯಾಗಿ ನಿಂತಿದೆ ಅಂದರೆ ತಪ್ಪಾಗುವುದಿಲ್ಲ.
ಎಷ್ಟೋ ವಿದ್ಯಾರ್ಥಿಗಳ ಕೈಗೆ ಮೊಬೈಲ್ ಕೊಡದೇ ಇದ್ದಾಗ, ಪಾಲಕರು ಅದನ್ನ ನಿಷೇಧಿಸಿದಾಗ ಎಷ್ಟೋ ಜನ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡಂತಹ ನಿದರ್ಶನಗಳು ಕಂಡು ಬರ್ತಾ ಇವೆ. ಹಿಂದಿನ ಕಾಲದ ಅಮ್ಮಂದಿರು ಮಕ್ಕಳಿಗೆ ಚಂದಿರನನ್ನ ತೋರಿಸಿ ಊಟ ಮಾಡಿಸ್ತಾ ಇದ್ರೆ, ಈಗಿನ ಕಾಲದ ಅಮ್ಮಂದಿರು ಮಕ್ಕಳ ಕೈಗೆ ಮೊಬೈಲ್ ಅನ್ನ ಕೊಟ್ಟು ಊಟ ಮಾಡಿಸ್ತಾ ಇದ್ದಾರೆ. ಇದು ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಎಂದು ವೈಜ್ಞಾನಿಕವಾಗಿ ಸಾಬೀತಾಗಿದೆ ಸ್ನೇಹಿತರೆ. ಎಷ್ಟೋ ಜನ ಪ್ರೌಢ ಹೆಣ್ಣು ಮಕ್ಕಳು ಸೈಬರ್ ಮಾರ್ಫಿಂಗ್ ಮತ್ತು ಆನ್ಲೈನ್ ಪರಿಭಕ್ಷಕಗಳಿಗೊಳಗಾಗುತ್ತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಅರಿವಿಲ್ಲದ ಪ್ರೌಢ ಹೆಣ್ಣು ಮಕ್ಕಳು ತಮ್ಮ ವೈಯಕ್ತಿಕ ಮಾಹಿತಿಯನ್ನು ದುರುದ್ದೇಶಪೂರಿತ ವ್ಯಕ್ತಿಗಳೊಡನೆ ಹಂಚಿಕೊಂಡಾಗ ಅವರು ಅದನ್ನು ಉಪಯೋಗಿಸಿಕೊಂಡು ಎಷ್ಟೋ ಜನ ಹೆಣ್ಣು ಮಕ್ಕಳು ಆತ್ಮಹತ್ಯೆಗೆ ತುತ್ತಾಗುತ್ತಿದ್ದಾರೆ ಸ್ನೇಹಿತರೆ. ನೀವು ಹೇಳ್ತಿದ್ದೀರಾ ಲಾಕ್ಡೌನ್ ಟೈಮ್ನಲ್ಲಿ ಮೊಬೈಲ್ ಹೀಗೆ ಯೂಸ್ ಆಯಿತು, ಹಾಗೆ ಯೂಸ್ ಆಯಿತು ಅಂತ. ಯಾಕೆ ಲಾಕ್ಡೌನ್ ಟೈಮ್ನಲ್ಲಿ ಮೊಬೈಲ್ ಅಷ್ಟೊಂದು ಯೂಸ್ ಆಗಿಲ್ಲ ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳ ಮನೆಯಲ್ಲಿ ಶಿಕ್ಷಿತ ತಂದೆ ತಾಯಿಗಳಿದ್ದಾರೆ. ಯಾಕೆ ಮನೆಯ ಮಕ್ಕಳಲ್ಲಿ ಪುಸ್ತಕಗಳಿರಲಿಲ್ವಾ? ಅದರಿಂದ ಜ್ಞಾನಾರ್ಜನೆಯನ್ನು ಪಡ್ಕೊಳ್ಬಹುದಾಗಿತ್ತು ಸ್ನೇಹಿತರೆ. ಕಪಾಟಿನಲ್ಲಿ ಮುಚ್ಚಿಟ್ಟ ಪುಸ್ತಕ ತನ್ನ ಡೆತ್ ನೋಟ್ನಲ್ಲಿ ಬರೆದಿಟ್ಟಿತ್ತು, ನನ್ನ ಸಾವಿಗೆ ಮೊಬೈಲ್ ಕಾರಣವೆಂದು. ಅಷ್ಟೇ ಯಾಕೆ, ನಮ್ಮ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯೇ ಹೇಳುತ್ತೆ, ಶಿಕ್ಷಕರು ಶಾಲೆಯಲ್ಲಿ ಮೊಬೈಲ್ ಬಳಸುವುದನ್ನು ನಿಷೇಧಿಸಲಾಗಿದೆ ಎಂದು. ಇಷ್ಟರ ಮಟ್ಟಿಗೆ ಯೋಚನೆ ಮಾಡಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಮೊಬೈಲ್ ಪೂರಕವೋ ಮಾರಕವೋ? ನಡೆಯುವವನು ಬೀಳುವುದು ಸಹಜವೋ ಮಹಾಲಿಂಗ, ಬಿದ್ದವನು ಮೇಲೇಳಲೇಬೇಕು ಶಂಭುಲಿಂಗ. ಬಿದ್ದು ನೀ ಮೇಲೇಳದಿದ್ದರೆ ನಿನ್ನ ಆತ್ಮಭಂಗ. ಹಾಗಾಗಿ ಈಗಿನ ವಿದ್ಯಾರ್ಥಿಗಳನ್ನ ಮೊಬೈಲ್ ಇಲ್ಲದೆ ನಡೆಸೋ ಶ್ರೀರಂಗ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.